news Karnataka ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ತೆ, news karnataka ಒಂದು ಚಾನೆಲ್ಗೆ ಸ್ವಾಗತ. ನಾನು ಅಪೂರ್ವ ರಾಘವೇಂದ್ರ. ಈ ದಿನದ ದೇವನಹಳ್ಳಿ ತಾಲೂಕಿನ ವಿಜಯಪುರ ಪಟ್ಟಣದ ಬಿಗ್ ಬ್ರೇಕಿಂಗ್ ನ್ಯೂಸ್. ವಿಜಯ ಪ್ರೌಢಶಾಲೆಯಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನೆ ವತಿಯಿಂದ ಸ್ವಾಸ್ಥ್ಯ ಸಂಕಲ್ಪ ಕಾರ್ಯಕ್ರಮ ನಡೆದ ಸುದ್ದಿ ನಿಮ್ಮ news karnataka ಒಂದರಲ್ಲಿ ವೀಕ್ಷಿಸಿ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನ ವಿಜಯಪುರ ಪಟ್ಟಣದ ವಿಜಯ ಪ್ರೌಢಶಾಲೆಯಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನೆ ವತಿಯಿಂದ ಸ್ವಾಸ್ಥ್ಯ ಸಂಕಲ್ಪ ಕಾರ್ಯಕ್ರಮವನ್ನ ಹಮ್ಮಿಕೊಂಡು ವಿದ್ಯಾರ್ಥಿಗಳಿಗೆ ದುಶ್ಚಟಗಳಿಂದ ಆಗುವ ದುಷ್ಪರಿಣಾಮಗಳ ಬಗ್ಗೆ ಅರಿವನ್ನ ಮೂಡಿಸುವ ಬಗ್ಗೆ ಕಾರ್ಯಕ್ರಮವನ್ನ ಮಾಡಲಾಯಿತು. ಈ ಕಾರ್ಯಕ್ರಮವನ್ನ ಜಿಲ್ಲಾ ನಿರ್ದೇಶಕರಾದ ಶ್ರೀ ಉಮಾರಬ್ಬ ಅವರು ಉದ್ಘಾಟಿಸಿದ ನಂತರ ಮಾತನಾಡಿ, ವಿದ್ಯಾರ್ಥಿಗಳು ಮಾದಕ ವಸ್ತುಗಳಿಂದ ದೂರ ಇರಬೇಕು, ಮೊಬೈಲ್ ಬಳಕೆಯನ್ನ ನಿಲ್ಲಿಸಬೇಕು, ತಂದೆ ತಾಯಿ ಗುರು ಹಿರಿಯರಿಗೆ ಗೌರವವನ್ನ ನೀಡಬೇಕು, ಒಳ್ಳೆಯ ಸ್ನೇಹಿತರ ಸ್ನೇಹವನ್ನ ಮಾಡಬೇಕು, ರಸ್ತೆಯ ಬದಿಯಲ್ಲಿ ಮಾರುವಂತಹ ಪಾನೀಯಗಳನ್ನ ತಿಂಡಿ ತಿನಿಸುಗಳನ್ನ ತಿನ್ನಬಾರದು ಮತ್ತು ಬೆಳಗ್ಗೆ ಬೇಗ ಎದ್ದು ಅಧ್ಯಯನವನ್ನ ನಡೆಸುವುದರಿಂದ ಒಳ್ಳೆಯ ಅಂಕಗಳನ್ನ ಪಡೆದುಕೊಳ್ಳಬಹುದು ಎಂದು ತಿಳಿಸಿದರು.
ನಾವು ಇವತ್ತೆಲ್ಲ ಕಡೆ ಬಂದ್ರೆ ಮಕ್ಳು ಏನ್ ಮಾಡ್ತಾರೆ, ಆ, ಹೋಗಿ ಶಾಲೆಯ ಪಕ್ಕದಲ್ಲಿ ಯಾರೋ ಒಬ್ಬ ವ್ಯಕ್ತಿ ಚಾಕ್ಲೇಟ್ ಕೊಟ್ರೆ ಬೇಗ ಸ್ವೀಕಾರ ಮಾಡ್ತೇವೆ, ಅಥವಾ ನಾವು ಏನಾದ್ರು ವಸ್ತು ಕೊಟ್ರೆ ಬೇಗ ಸ್ವೀಕಾರ ಮಾಡ್ತೇವೆ, ಅಥವಾ ಬಾ ಬೈಕಲ್ಲಿ ಬಾ ಅಂತ ಕರೆದ್ರೆ ಬೇಗ ಸ್ವೀ- ಸ್ವೀಕಾರ ಮಾಡ್ತೇವೆ. ಯಾಕೆ ಅಂತ ಹೇಳಿದ್ರೆ, ಈ ಹದಿನಾಲ್ಕು ವರ್ಷದಿಂದ ಹಿಡಿದು ಇಪ್ಪತ್ನಾಲ್ಕು ವರ್ಷದ ಒಳಗಿನ ಮಕ್ಕಳ ಮನಸ್ಸು ಅದು ಚಂಚಲ ಮನಸ್ಸು. ಅಂದ್ರೆ ಸ್ಪೀಡ್ ಆಗಿ ಸ್ವೀಕಾರ ಮಾಡುವಂತ, ಏನು ಹೇಳಿದ್ರು ಸತ್ಯ ಅಂತ ಒಪ್ಕೊಳ್ತೇವೆ, ಏನು ಹೇಳಿದ್ರು ಸ್ವೀಕಾರ ಮಾಡ್ತೇವೆ, ಏನೇ ಕೊಟ್ಟರು ತಿಂತೇವೆ, ಏನು ನಿಮಗೆ ಹೇಳಿದ್ರು ಕೂಡ ಅದನ್ನು ನೀವು ಸ್ಪೀಡ್ ಆಗಿ ಸ್ವೀಕಾರ ಮಾಡುವಂತ ಮನಸ್ಥಿತಿ ಆ ಏಜ್ ಅಲ್ಲಿ ಇರುವಂತ ವ್ಯಕ್ತಿಗಳು ಇವತ್ತು ಗಮನಿಸ್ಕೊಳ್ಳಿ. ಹದಿನಾಲ್ಕರಿಂದ ಮೂವತ್ತು ವರ್ಷದ ಒಳಗಿನ ಏಜಿನ ವ್ಯಕ್ತಿಗಳ ಪೊಲೀಸ್ ಸ್ಟೇಷನ್ ಅಲ್ಲಿ ಫೋಟೋ ಇದೆ, ಜ- ಜೈಲುಗಳಲ್ಲಿ ಇರುವಂತ ವ್ಯಕ್ತಿಗಳು ಅವರೇ, ಅಥವಾ ಬೇರೆ ಬೇರೆ ಗಾಬರಿ ಮಾಡುವವರವರೇ, ಅಥವಾ ಇನ್ನು ಯಾಕಂದ್ರೆ ಅವರ ಮನಸ್ಸು ಚಂಚಲವಾಗಿರುತ್ತದೆ. ಅವರಿಗೆ ಏನು ಹೇಳಿದ್ರೆ ಅದನ್ನು ಸ್ಪೀಡ್ ಸ್ಪೀಡ್ ಆಗಿ ಸ್ವೀಕಾರ ಮಾಡುವಂತ ಮನಸ್ಥಿತಿ ಇದೆ. ಈ ಏಜ್ ಹದಿನಾಲ್ಕರಿಂದ ಇಪ್ಪತ್ನಾಲ್ಕು ವರ್ಷದ ಒಳಗಿನ ಮನ್- ವಿದ್ಯಾರ್ಥಿಗಳು ಅಥವಾ ಮಕ್ಕಳು ಯಾರು ಆ ಏಜ್ ಅನ್ನು ಯಶಸ್ವಿಯಾಗಿ ಸ್ವೀಕಾರ ಮಾಡ್ತಾರೋ, ಯಶಸ್ವಿಯಾಗಿ ಅದನ್ನು ದಾಟ್ತಾರೋ ಅವರು ಜೀವನದಲ್ಲಿ ಸಕ್ಸಸ್ಫುಲ್. ಇವತ್ತು ನೀವು ಅದೇ ಏಜ್ ಅಲ್ಲಿ ಇದ್ದೀರಿ. ನಿಮ್ಮ ಮನಸ್ಸು ಚಂಚಲ ಆಗಿರ್ಬೋದು, ನಾನು ಓದ್ಬೇಕೋ ಬೇಡವೋ, ಅಥವಾ ನಾವು ಸಿನಿಮಾಗೆ ಹೋಗ್ಬೇಕೋ ಬೇಡವೋ, ಅಥವಾ ನಾನು ಚಾಕ್ಲೇಟ್ ತಿನ್ಬೇಕೋ ಬೇಡವೋ, ಅದರಿಂದ ಏನೋ ಅನಾಹುತ ಆಗ್ತದೋ ಇಲ್ವೋ, ಹೇಗೆ ಏನು ಅಂತ ಮೆಂಟಾಲಿಟಿಯಲ್ಲಿ ಅಥವಾ ಆ ಮೈಂಡ್ ಅಲ್ಲಿ ನೀವು ಇದ್ದೀರಿ. ಆ ಮೈಂಡ್ ಅನ್ನು ನೀವು ಗಟ್ಟಿಯಾಗಿ ಇಟ್ಕೊಂಡ್ರೆ ಅಥವಾ ಅದನ್ನು ಹೀಗೆ ನಾನು ಬದುಕಬೇಕೆನ್ನುವಂತ ಆ, ನಿರ್ಧಾರವನ್ನು ನೀವು ತಗೊಂಡ್ರೆ ನೀವು ಭವಿಷ್ಯತ್ತಿನಲ್ಲಿ ಯಶಸ್ವಿ ಆಗ್ತೀರಿ. ನೀವು ಚಂಚಲವಾಗಿ ಇಟ್ಟುಕೊಂಡು ಹೋದ್ರೆ ಅಥವಾ ನೀವು ಎಲ್ಲವನ್ನು ಕೂಡ ಪಾಸಿಟಿವ್ ಆಗಿ ತಗೊಂಡು ನೆಗೆಟಿವ್ ಆಗಿ ತಗೊಂಡು ಆ ರೀತಿ ಕೆಲಸವನ್ನು ಮಾಡಿಕೊಂಡ್ರೆ ಖಂಡಿತ ಇದರಿಂದ ನೀವು ಸೋಲುವಂತ ಕೆಲಸ ಆಗುತ್ತೆ. ಹಾಗಿರುವಾಗ ಮನುಷ್ಯನಿಗೆ ಅತಿ ಅವಶ್ಯಕವಾಗಿ ಬೇಕಾದದ್ದು ಇವತ್ತು ವೆರಿ ಇಂಪಾರ್ಟೆಂಟ್ ಏನು ಅಂತ ಹೇಳಿದ್ರೆ, ನಾವು ಜೀವನದಲ್ಲಿ ಯಶಸ್ವಿ ಆಗ್ಬೇಕು. ಇವತ್ತು ನಿಮ್ಮ ಶಾಲೆಗೆ ಬಂದಿದೆ, ನೀವೆಲ್ಲ ಪ್ರೈವೇಟ್ ಶಾಲೆಯಲ್ಲಿ ಇದ್ದೀರಿ. ಇವತ್ತು ನೀವೆಲ್ಲರೂ ಗಮನಿಸ್ಕೊಳ್ಳಿ, ನಾನು ನಿಮ್ಮಲ್ಲೇ ಒಂದು ಕ್ವಶನ್ ಕೇಳುವಂತದ್ದು. ಇವತ್ತು ನಿಮಗೆ ಬೇಕಾದಂತ ಯೂನಿಫಾರ್ಮ್ ಕೊಟ್ಟಿದ್ದಾರೆ, ಬ್ಯಾಗ್ ಕೊಟ್ಟಿದ್ದಾರೆ, ಅಥವಾ ನಿಮಗೆ ಬೇಕಾದ ವಾಟರ್ ಬಾಟಲ್ ಕೊಟ್ಟಿದ್ದಾರೆ, ಟಿಫಿನ್ ಬಾಕ್ಸ್ ಕೊಟ್ಟಿದ್ದಾರೆ, ವಾಚ್ ಕೊಟ್ಟಿದ್ದಾರೆ, ಮೊಬೈಲ್ ಕೊಟ್ಟಿದ್ದಾರೆ, ನೀವು ಸೈಕಲ್ ಕೇಳಿದ್ದು ಕೊಟ್ಟಿದ್ದಾರೆ, ಎಲ್ಲವನ್ನು ಕೊಟ್ಟಿದ್ದಾರೆ ನಿಮ್ಮ ತಂದೆ ತಾಯಿಗಳು. ಹೌದಲ್ವಾ? ಕೊಟ್ಟಿದ್ದಾರೆ ಇಲ್ವಾ ನಿಮಗೆ? ಯಾರಾದ್ರೂ ಒಬ್ಬರು ತಂದೆ ತಾಯಿ ಹತ್ರ ಹೋಗಿ ಕೇಳಿದ್ದೀರಾ, ಅಮ್ಮ ಈ ದುಡ್ಡು ಎಲ್ಲಿಂದ ನೀನ್ ತಗೊಂಡು ಬಂದಿ, ಅಪ್ಪ ಈ ದುಡ್ಡು ನೀನ್ ನನಗೆ ಎಲ್ಲಿಂದ ತಗೊಂಡು ಬಂದಿದ್ದು ಯಾರಾದ್ರೂ ಕೇಳಿದಿರಾ? ಹೋಗಿ ನೀವು ತಂದೆ ತಾಯಿ ಹತ್ರ ಜಗಳ ಮಾಡ್ತೀರಿ, ಬೈತೀರಿ, ಏಕವಚನದಲ್ಲಿ ಬೈತೀರಿ, ಎಲ್ಲವೂ ಮಾಡ್ತೀರಿ. ಒಬ್ಬನೇ ಒಬ್ಬ ಸ್ಟೂಡೆಂಟ್ಸ್, ನನ್ನ ತಂದೆ ತಾಯಿಗಳು ಎಷ್ಟು ಕಷ್ಟಪಟ್ಟು ಈ ಯೂನಿಫಾರ್ಮ್ ತಂದು ಕೊಟ್ಟಿದ್ದಾರೆ, ಎಷ್ಟು ಕಷ್ಟಪಟ್ಟು ನನಗೆ ಬ್ಯಾಗ್ ತಂದು ಕೊಟ್ಟಿದ್ದಾರೆ, ಎಷ್ಟು ಕಷ್ಟಪಟ್ಟು ನನ್ನ ಶಾಲೆಗೆ ಫೀಸ್ ಕಟ್ಟಿ ನನ್ನ ಶಾಲೆಗೆ ಸೇರಿಸಿಕೊಂಡಿದ್ದಾರೆ. ಒಬ್ಬನೇ ಒಬ್ಬ ತಂದೆ ತಾಯಿ ಹತ್ರ ಕೇಳಿದ್ರು? ಇವತ್ತು ನಮಗೆ ಕೇಳಲಿಕ್ಕೆ ಸಾಧ್ಯ ಇಲ್ಲ. ನಮ್ಮ ತಂದೆ ತಾಯಿಗಳು ನಮ್ಮನ್ನು ಹತ್ತು ವರ್ಷ ಹದಿನಾಲ್ಕು ವರ್ಷ ಸಾಕಿದ್ದಾರೆ. ಅವ್ರು ಹೇಗೆ ಸಾಕಿದ್ದಾರೆ ಅನ್ನೋಂತಾರೆ ಒಬ್ಬನೇ ಒಬ್ಬ ವಿದ್ಯಾರ್ಥಿಗಳು ಇವತ್ತು ಚಿಂತನೆ ಮಾಡಿದ್ರು, ನನ್ನ ತಂದೆ ತಾಯಿಗಳು ನನ್ನ ಶಾಲೆ ಕಲಿಸುವುದು ಯಾಕೆ, ನಾನು ಯಾವ ಶಾಲೆಗೆ ಬಂದ ನಂತರ ನಾನು ಹೇಗೆ ಕಲಿಬೇಕು, ನಾನು ಶಾಲೆಯಲ್ಲಿ ಯಾವ ರೀತಿ ನನ್ನ ತಂದೆ ತಾಯಿಗಳಿಗೆ ರೆಸ್ಪೆಕ್ಟ್ ಕೊಟ್ಟು ಅವರ ಕನಸನ್ನು ಹೇಗೆ ನನಸು ಮಾಡಬೇಕು ಎನ್ನುವುದರ ಬಗ್ಗೆ ಯಾರಾದ್ರೂ ಚಿಂತನೆ ಮಾಡಿದ್ರು? ಚಿಂತನೆ ಮಾಡಿಲ್ಲ. ಹೋಗಿ ಜಗಳ ಮಾಡ್ತೇವೆ ತಂದೆ ತಾಯಿ ಹತ್ರ, ಊಟ ಸರಿ ಇಲ್ಲ ಅಂತ ಹೇಳಿ ತಂದೆ ತಾಯಿಗಳು ಬೈತೇವೆ, ಹೋಗಿ ಪಾನಿಪುರಿ ಹತ್ರ ಭಿಕ್ಷೆ ಬೇಡ್ತೇವೆ. ಮನೆಯಲ್ಲಿ ಕೊಟ್ಟ ರುಚಿಯಾದ ಊಟವನ್ನು ತಿನ್ಲಿಕ್ಕೆ ಆಗಲ್ಲ, ಅಲ್ಲಿ ಹೋಗಿ ಪಿಜ್ಜಾ ಬರ್ಗರ್ ತಿಂತೇವೆ. ನಮ್ಮ ಆರೋಗ್ಯವನ್ನು ನಾವು ಹಾಳು ಮಾಡ್ತೇವೆ. ಇವತ್ತು ಮನುಷ್ಯನ ಅತಿಯಾದ ಒಂದು ಇದರಿಂದಾಗಿ ಇವತ್ತು ನಮ್ಮ ಜೀವನಗಳನ್ನು ನಾವು ಹಾಳು ಮಾಡ್ತೇವೆ. ನೀವೆಲ್ಲರೂ ಇವತ್ತು ಅರ್ಥ ಮಾಡ್ಕೊಳ್ಳಿ, ನಾವು ಚೆನ್ನಾಗಿರೋ ಹೋಟ್ಲಿಗೆ ಹೋಗ್ತೇವೆ. ಚೆನ್ನಾಗಿರೋ ಹೋಟ್ಲಿಗೆ ಹೋಗಿ ಅಲ್ಲಿ ನಾವು ಊಟ ಅಡುಗೆ ಮಾಡಿ ಎಲ್ಲ ತಂದು ತಂದು ನಮ್ಗೆ ಊಟ ಬಡಿಸಿದ್ರೆ, ಅವ್ನ ಸಪ್ಲೈಯರ್ ಚೆನ್ನಾಗಿ ತಂದು ಕೊಟ್ರೆ, ಅವ್ನ ಸರ್ವಿಸ್ ಚೆನ್ನಾಗಿ ಕೊಟ್ರೆ, ಅವನಿಗೆ ಒಂದು ಐವತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಟಿಪ್ಸ್ ಕೊಟ್ಟು ಬರ್ತೀವಿ. ಕೊಡ್ತೀರಾ ಇಲ್ವಾ? ನೀನ್ ಚೆನ್ನಾಗಿ ಮಾಡಿದ್ಯಪ್ಪ ಸರ್ವಿಸ್, ಚೆನ್ನಾಗಿ ನೀವು ನನಗೆ ಊಟ ಕೊಟ್ಟಿದ್ದಿ, ಫುಡ್ ಚೆನ್ನಾಗಿತ್ತು, ನಿಮ್ಮ ಸಾಂಬಾರ್ ಚೆನ್ನಾಗಿತ್ತು, ನಿಮ್ಮ ಅನ್ನ ಸಾಂಬಾರ್ ಚೆನ್ನಾಗಿತ್ತು, ಎಲ್ಲ ಚೆನ್ನಾಗಿತ್ತು, ಟಿಪ್ಸ್ ಕೊಟ್ಟು ಬರ್ತೀವಿ. ಗಂಡು ಮಕ್ಕಳು ಸೆಲೂನಿಗೆ ಹೋಗ್ತಾರೆ. ಸೆಲೂನಿಗೆ ಹೋಗಿ ನಿನಗೆ ಸಲ್ಮಾನ್ ಖಾನ್ ಹಾಗೆ ಕಟ್ ಮಾಡು ಅಥವಾ ಶಾರುಖ್ ಖಾನ್ ಹಾಗೆ ಕಟ್ ಮಾಡು ಅಂತ ಹೇಳಿ ಅವನ ಹಾಗೆ ಸಿನಿಮಾದ ಇದರ ಹಾಗೆ ಕಟ್ ಮಾಡಿಸಿಕೊಂಡದಕ್ಕೆ ಖುಷಿಯಾಗಿ ನೀವು ಒಂದು ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿ ಟಿಪ್ಸ್ ಕೊಡ್ತೀರಿ. ಕೊಡ್ತೀರಾ ಇಲ್ವೋ? ಚೆನ್ನಾಗಿ ಮಾಡಿದ್ಯಪ್ಪ, ಒಳ್ಳೆ ರೀತಿ ಮಾಡಿದ್ದಿ, ಹಾಗೆ ಮಾಡಿದ್ದಿ ಅಂತ. ಹೆಣ್ಮಕ್ಳು ಬ್ಯೂಟಿ ಪಾರ್ಲರ್ಗೆ ಹೋಗ್ತಾರೆ, ಹೋಗಿ ಐಬ್ರೋ ಸೆಟ್ ಮಾಡ್ತಾರೋ ಅಥವಾ ಇನ್ನಿತರ ಕೂದಲು ಸೆಟ್ ಮಾಡ್ತಾರೆ, ಸೆಟ್ಟಿಂಗ್ ಮಾಡ್ತಾರೋ ಅಥವಾ ಬೇರೆ ಬೇರೆ ರೀತಿಯ ಇದು ಮಾಡ್ತೀವಿ. ಅಲ್ಲಿ ಹೋದಾಗ ಕೂಡ ನೀವು ನಾನು ಹೇಳಿದಾಗೆ ಮಾಡಿದ್ದಿ, ಹೀರೋಯಿನ್ ಹಾಗೆ ಮಾಡಿದ್ದಿ, ಅವರಾಗೆ ಮಾಡಿದ್ದಿ ಅಂತೇಳಿ ಒಂದು ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿ ಟಿಪ್ಸ್ ಕೊಡ್ತೀವಿ. ರಸ್ತೆ ಬದಿಯಲ್ಲಿ ಯಾರಾದ್ರೂ ನಿಮಗೆ ಫ್ರೆಂಡ್ಸ್ಗಳು ಸಿಕ್ಕಿದ್ರು, ನಿಮಗೆ ಏನಾದ್ರೂ ಹೆಲ್ಪ್ ಮಾಡಿದ್ರು, ನೀವೇನ್ ಹೇಳ್ತೀರಿ ಅವರಿಗೆ? Thanks ಹೇಳ್ತೀರಿ ಅಥವಾ ಧನ್ಯವಾದಗಳನ್ನು ಹೇಳ್ತೀರಿ. ಬೇರೆ ಏನೋ ನಿಮ್ಮ ಜೀವನದಲ್ಲಿ ಬೇರೆ ಏನೆಲ್ಲ ಸಮಸ್ಯೆ ಬಂದಾಗ ಅಥವಾ ಏನಾದ್ರೂ ನಿಮಗೆ ಅಗತ್ಯ ಇದ್ದಾಗ ನೀವು ಅವನೇ ನಿಮಗೆ ಹೆಲ್ಪ್ ಮಾಡಿದಾಗ ಏನ್ ಮಾಡ್ತೀರಿ ನೀವು? Thanks, ಧನ್ಯವಾದ ಹೇಳ್ತೀವಿ, ಹೌದಲ್ವಾ? ಹೇಳ್ತೀರಾ ಇಲ್ವೋ? ಹೇಳ್ತೀವಿ. ನಿಮ್ಮ ತಂದೆ ತಾಯಿಗಳು ಹದ್ನಾಲ್ಕು ವರ್ಷ ನಿಮ್ಮನ್ನು ಸಾಕಿ ಸಲಹಿದ್ರು. ಒಂದು ವರ್ಷ ಆದ್ರೂ, ಒಂದು ದಿನ ಆದ್ರೂ thanks ಹೇಳಿದ್ರು? ಒಂದು ದಿವಸ ಆದ್ರೂ ತನ್ನ ಧನ್ಯವಾದ ಹೇಳಿದ್ರು? ಅಥವಾ ಒಂದು ದಿವಸ ಆದ್ರೂ ನೀವು ಟಿಪ್ಸ್ ಕೊಟ್ಟಿದ್ರು? ಅಥವಾ ಒಂದು ದಿವಸ ನಿಮ್ಮ ತಂದೆ ತಾಯಿಗಳ ಹುಟ್ಟು ಹಬ್ಬವನ್ನು ಖುಷಿಯಿಂದ ಆಚರಣೆ ಮಾಡಿ ಅವರನ್ನು ಆಲಿಂಗಿಸಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಹೇಳಲಿಕ್ಕೆ ಸಾಧ್ಯ ಆಗಿದೆ? ನಿಮ್ಮ ಮಾಸ್ಟರ್ಗಳು, ಟೀಚರ್ಸ್ಗಳಿದ್ದಾರೆ, ನಿಮ್ಮನ್ನು ಇಷ್ಟು ವರ್ಷ ನಿಮಗೆ ಎಜುಕೇಶನ್ ಕೊಟ್ಟಿದ್ದಾರೆ. ಒಂದು ದಿವಸ ಟೀಚರ್ಸ್ಗೆ ಹೋಗಿ ನೀವು ಮೇಡಮ್ ನಿಮ್ಮ ಹುಟ್ಟುಹಬ್ಬ ಶುಭಾಶಯಗಳು ಅಂತ ಹೇಳಿದಿರ? ಅವರನ್ನು ಆಲಿಂಗಿಸಿದ್ರ? ಅವರಿಗೆ ರೆಸ್ಪೆಕ್ಟ್ ಕೊಟ್ಟಿದ್ರ? ಅವರಿಗೆ ಗೌರವ ಕೊಟ್ಟಿದ್ರ? ರೇರ್ ಕೇಸಲ್ಲಿ ಇರ್ಬೋದು, ಎಲ್ರು ಮಾಡಿದ್ರ ನಾನೆಲ್ಲ ಇರ್ಬೋದು. ಆದ್ರೆ ನಿಮ್ಮ ತಂದೆ ತಾಯಿಗಳಿಗೆ ನೀವು ಮಾಡಿದಿರ? ಬೈದಿರ್ಬೋದು, ಹೋಗಿ ಏಕ ವರ್ಷದಲ್ಲಿ ಬೈದಿದ್ದಿ. ಅವರ ಹುಟ್ಟುಹಬ್ಬ ಯಾವಾಗ ಅಂತ ಈ ಕೆಲವು ಮಕ್ಕಳಿಗೆ ಗೊತ್ತಿರಲಿ. ಇವತ್ತು ನಾವು ಅರ್ಥ ಮಾಡ್ಬೇಕು, ನಮ್ಮ ತಂದೆ ತಾಯಿಗಳೇ ನಮ್ಮ ಭವಿಷ್ಯ. ನಮ್ಮ ತಂದೆ ತಾಯಿಗಳು ಇವತ್ತು ಆಲೋಚನೆ ಮಾಡ್ತಾರೆ ಏನು ಅಂತ ಹೇಳಿದ್ರೆ, ನಾನು ಹುಟ್ಟಿ ಇಷ್ಟರವರೆಗೆ ಬದುಕಿದ್ದೇನೆ, ನನಗೆ ಎಜುಕೇಶನ್ ಸಿಗ್ಲಿಲ್ಲ, ನನಗೆ ಆಗ ಬಡತನ ಇತ್ತು, ನಾನು ಕಷ್ಟಪಟ್ಟಿದ್ದೇನೆ, ಇವತ್ತು ಯಾರೋ ಮನೆಗೆ ಹೋಗಿ ಮುಸುರೆ ತಿಕ್ತಾ ಇದ್ದೇನೆ, ಯಾರೋ ಮನೆಗೆ ಹೋಗಿ ಕೂಲಿ ಕೆಲಸ ಮಾಡ್ತಾ ಇದ್ದೇನೆ, ಯಾರೋ ಮನೆಗೆ ಹೋಗಿ ಅಡಿಗೆ ಮಾಡ್ಕೊಂಡು ಜೀವನ ಮಾಡ್ತಾ ಇದ್ದೇನೆ. ಆದ್ರೆ ನನ್ನ ಮಗ ಹಾಗೆ ಆಗ್ಬಾರ್ದು, ನನ್ನ ಮಗಳು ಹಾಗೆ ಆಗ್ಬಾರ್ದು. ನನ್ನ ಮಗ ನನ್ನ ಮಗಳು ಒಬ್ಬ ಇಂಜಿನಿಯರ್ ಆಗ್ಬೇಕು, ಅಥವಾ ಒಳ್ಳೆ ಡಾಕ್ಟರ್ ಆಗ್ಬೇಕು, ಅಥವಾ ಒಳ್ಳೆಯ ಮಾಸ್ಟರ್ ಆಗ್ಬೇಕು, ಅಥವಾ ಒಳ್ಳೆ ಪೈಲಟ್ ಆಗ್ಬೇಕು, ಅಥವಾ ಒಳ್ಳೆಯ ಒಂದಾದ್ರೂ ಒಂದು ಹುದ್ದೆಯಲ್ಲಿ ಇರ್ಬೇಕೆನ್ನುವಂತ ನಿರೀಕ್ಷೆ ಇಟ್ಟುಕೊಂಡು ಇವತ್ತು ನಿಮ್ಮನ್ನು ಶಾಲೆಗೆ ಕಳಿಸ್ತಾರೆ. ನಾವೇನ್ ಮಾಡ್ತೇವೆ? ಶಾಲೆಗೆ ಬಂದ ನಂತರ ಇಲ್ಲಿ ರಾಬ್ರಿ ಮಾಡ್ತೇವೆ, ಅಥವಾ ಇಲ್ಲಿ ಏನು ರ್ಯಾಗಿಂಗ್ ಮಾಡ್ತೇವೆ, ಅಥವಾ ಇಲ್ಲಿ ಶಾಲೆ ಬಿಟ್ಟು ಸಿನಿಮಾಕ್ಕೆ ಹೋಗ್ತೇವೆ, ಅಥವಾ ಇಲ್ಲಿ ಶಾಲೆ ಬಿಟ್ಟು ಪಾರ್ಕಿಂಗ್ ಹೋಗ್ತೇವೆ, ಬೇಕು ಬೇಕು ಇಲ್ಲಿ ಶಾಲೆಯನ್ನು ತಪ್ಪಿಸ್ಕೊಳ್ತೇವೆ, ಅಥವಾ ಇನ್ನಿತರ ದುಶ್ಚಟದ ಅಭ್ಯಾಸಗಳಿಗೆ ಬಲಿ ಆಗ್ತಾರೆ. ಎಲ್ಲ ಎಷ್ಟು ಬಹಳ ಇದರಲ್ಲಿ ನಾವು ಗಮನಿಸಿದ್ದೇವೆ. ನಾನು ಬೆಂಗಳೂರಿಗೆ ಮೊನ್ನೆ ಹೋಗಿದ್ದೇನೆ. ಆ ಕಮರ್ಷಿಯಲ್ ಸಿಟಿ ಹೋಗುವಾಗ ಮೂರು ಜನ ಹೆಣ್ಣು ಮಕ್ಕಳು ಮೂರು ಜನ ಹೆಣ್ಮಕ್ಳು ಒಂದು ಸಿಗರೇಟ್ ಅನ್ನು ಹಂಚಿಕೊಂಡು ಸೇರ್ತಾರೆ.
ಸಂಪನ್ಮೂಲ ವ್ಯಕ್ತಿಯಾಗಿ ಶ್ರೀ ಚಂದ್ರಶೇಖರ ಹಡಪದ್ರವರು ಮಾತನಾಡಿ, ವಿದ್ಯಾರ್ಥಿಗಳು ತಮ್ಮ ಜೀವನವನ್ನ ಸಿಂಹಾವಲೋಕನ ಮಾಡಿ ಮಾನಸಿಕವಾಗಿ, ಸಾಮಾಜಿಕವಾಗಿ, ದೈಹಿಕವಾಗಿ ಸ್ವಾಸ್ಥ್ಯವನ್ನ ಕಾಪಾಡಿಕೊಳ್ಳಬೇಕು ಎಂದು ತಿಳಿಸಿದರು. ಒಂದು ದೇಶವನ್ನ ನಾಶ ಮಾಡಲು ಮಾರಕ ವಸ್ತುಗಳು, ಅಸ್ತ್ರಗಳು ಬೇಕಾಗಿಲ್ಲ. ಬದಲಾಗಿ ಯುವ ಶಕ್ತಿಯು ಮಾದಕ ವಸ್ತುಗಳನ್ನ ಸೇವಿಸಿದರೆ ದೇಶ ಹಾಳಾಗುತ್ತದೆ. ಆದ್ದರಿಂದ ವಿದ್ಯಾರ್ಥಿಗಳು ದುಶ್ಚಟ ಹಾಗೂ ಮಾದಕ ವಸ್ತುಗಳಿಂದ ಎಚ್ಚರವಿರಬೇಕು ಎಂದು ತಿಳಿಸಿದರು.
ಸಿನಿಮಾ ನೋಡಿ ನಾವು ಬದ ಬದಲಾಗ್ತೀವ? ಸಿನಿಮಾ ಹೀರೋನ ನಮ್ಮನ್ನ ಬದುಕಿಸೋನು ಅಥವಾ ಸಿನಿಮಾ ಹಿಂದ್ ಸಿನಿಮಾ ಸಿನಿಮಾ ಹೀರೋಯಿನ್ ಸಿನಿಮಾ ಹೀರೋಯಿನ್ ನೋಡಿ ಇನ್ನೊಂದನ್ನ ಹೇಳ್ತೀನಿ, ಕೇಳಿಸ್ಕೊಡ್ರಪ್ಪ, ಈ ಕಡೆ ಗಮನ ಕೊಡಿ. ನೀವು ಫೇರ್ ಅಂಡ್ ಲವ್ಲಿ ನೋಡಿದಿರಲ್ಲ, ಸುಮಾರು ಜನ ಹಾಕ್ತಾ ಇದ್ದೀರಲ್ಲ, ಇರ್ಲಿ ಹಾಕಲ್ಲ, ನೀವೆಲ್ಲ ಬಹಳ ಒಳ್ಳೆಯವ್ರಂತ ನಾನು ಆಗ್ಲೇ ಹೇಳ್ಬಿಟ್ಟಿದ್ದೇನೆ. ಬೇಕಾದ್ರೆ ಬೋರ್ಡ್ ಮೇಲೆ ಬರೀತೇನೆ. ಅವತ್ತಿಂದ ಬಳಸ್ತಾ ಇದ್ದೀವಿ ನಾವು, ಹೌದಾ? ಹೌದಲ್ಲ? ಅಲ್ಲಿ ತೋರಿಸ್ತಾರೆ, ಒಂದ್ ಏಳು ದಿನಗಳಲ್ಲಿ ಬದಲಾಗ್ಬಿಡ್ತೀವಿ. ಹಂಗೇನಾರು ಬದಲಾಗಿದ್ರೆ ಇಡೀ ಆಫ್ರಿಕಾಕ್ಕೆ ಹೊಡೆದ್ ಬಿಡ್ಬೋದಾಗಿತ್ತಲ್ಲ ಎಲ್ಲ.
ಎಲ್ಲರೂ ಏ ಬಾಯಲ್ಲಿ ಅಂತ ಕೂರಿಸ್ಬಿಟ್ಟು ಎಲ್ಲರಿಗೆ ಒಂದು ವಾರ ಹೊಡೆದ್ಬಿಟ್ರೆ ಎಲ್ಲರೂ ಬೆಳಗಾಗ್ಬಿಡು. ಇಡೀ ಪ್ರಪಂಚದಲ್ಲಿ ಎಲ್ಲ ಯಾರು ಕರಿಯರಿಲ್ಲ. ನಾನು ಹೇಳೋ ನನ್ನನ್ನು ಬಿಟ್ಟು ಇನ್ಯಾರು ಕರಗಿಲ್ಲ ಅಂತ ಅಲ್ವಾ? ಹಂಗ ಆಗ್ತದ?
ಶಾಲೆಯ ಮುಖ್ಯೋಪಾಧ್ಯಾಯರಾದ ಶ್ರೀಮತಿ ಮಂಜುಳಾ ಅವರು ಮಾತನಾಡಿ, ವಿದ್ಯಾರ್ಥಿಗಳು ಬೆಳೆಯುವ ಪೈರು ಇದ್ದಂತೆ ಬೆಳೆಯುವಾಗಲೇ ಉತ್ತಮವಾಗಿ ಬೆಳೆಯಬೇಕು. ಪ್ರೀತಿ ಪ್ರೇಮವು ಒಂದು ದುಶ್ಚಟವಾಗಿದ್ದು ಅದರಿಂದ ದೂರವಿದ್ದು ವಿದ್ಯಾಭ್ಯಾಸದ ಕಡೆಗೆ ಹೆಚ್ಚು ಗಮನವನ್ನ ಕೊಡಬೇಕು ಎಂದು ತಿಳಿಸಿದರು. ಹಾಗೆಯೇ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಹಲವಾರು ಕಾರ್ಯಕ್ರಮಗಳನ್ನ ಮಾಡುತ್ತಿದ್ದು, ನಮ್ಮ ಶಾಲೆಯಲ್ಲಿ ಈ ಕಾರ್ಯಕ್ರಮ ನಡೆಸಿಕೊಟ್ಟಿದ್ದು ತುಂಬಾ ಉಪಯುಕ್ತವಾಯಿತು ಎಂದು ತಿಳಿಸಿದರು.
ವಿಜಯ ಹೈಸ್ಕೂಲ್. ಓಕೆ, ನಾನು ಹೇಳಿದಾಗೆ ಹೇಳಿ ಎಲ್ರು. ವಿಜಯ ಹೈಸ್ಕೂಲ್ನ ಡ್ಯಾಶ್ ತರಬೇತಿ, ನಿಮ್ಮ ನಿಮ್ಮ ತರಬೇತಿಯಲ್ಲಿ ಡ್ಯಾಶ್ ತರಬೇತಿಯ ವಿದ್ಯಾರ್ಥಿಯಾದ ನಾನು ದುಶ್ಚಟಗಳ ವಿರುದ್ಧ ಜಾಗೃತಿ ಹಾಗೂ ಸದಾಚಾರಗಳ ಬಗ್ಗೆ ಅರಿವು ಮೂಡಿಸುವ ಸ್ವಾಸ್ಥ್ಯ ಸಂಕಲ್ಪ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾದಕ ವಸ್ತುಗಳ ಸೇವನೆಯ ದುಷ್ಪರಿಣಾಮಗಳು ಹಾಗೂ ಆದರ್ಶ ವಿದ್ಯಾರ್ಥಿ ಯಲ್ಲಿರಬೇಕಾದ ಗುಣನಡತೆಗಳು, ಮಾನವೀಯ ಮೌಲ್ಯ ಮತ್ತು ಭಾರತೀಯ ಪರಂಪರೆ, ಶಿಷ್ಟಾಚಾರಗಳ ಬಗ್ಗೆ ಇಂದಿನ ತರಬೇತಿಯಲ್ಲಿ ನಾನು ತಿಳಿದುಕೊಂಡಿದ್ದು, ಇವುಗಳನ್ನು ನನ್ನ ಜೀವನದಲ್ಲಿ ಸಂಪೂರ್ಣವಾಗಿ ಅಳವಡಿಸಿಕೊಳ್ಳುವುದರ ಜೊತೆಗೆ ನನ್ನ ಪರಿಸರದಲ್ಲಿಯೂ ಈ ಕುರಿತು ಅರಿವು ಮೂಡಿಸುತ್ತೇನೆ. ಅದೇ ರೀತಿ ಮುಂದಿನ ದಿನಗಳಲ್ಲಿ ಟಿವಿ ನೋಡುವುದನ್ನು, ಮೊಬೈಲ್ ಬಳಕೆ ಮಾಡುವುದನ್ನು ಕಡಿಮೆ ಮಾಡುತ್ತೇನೆ ಅಥವಾ ಸಂಪೂರ್ಣವಾಗಿ ನಿಲ್ಲಿಸುತ್ತೇನೆ. ಅದೇ ರೀತಿ ಮುಂದಿನ ದಿನಗಳಲ್ಲಿ ಯಾವುದೇ ದುಶ್ಚಟ ದುರಭ್ಯಾಸಗಳಿಗೆ ಬಲಿಯಾಗುವುದಿಲ್ಲ. ನನ್ನ ಸಹಪಾಠಿಗಳು ಕೂಡ ಬಲಿಯಾಗದಂತೆ ಎಚ್ಚರ ವಹಿಸುತ್ತೇನೆ ಹಾಗೂ ಕಾಲೇಜಿನ ಆದರ್ಶ ವಿದ್ಯಾರ್ಥಿಯಾಗಿ ಮನೆಗೆ ಉತ್ತಮ ಮಗನಾಗಿ ಅ- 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 ಹಾಗೂ ಸಮಾಜಕ್ಕೆ ಉತ್ತಮ ಪ್ರಜೆಯಾಗಿ ಬಾಳುತ್ತೇನೆಂದು ಈ ಮೂಲಕ ಪ್ರತಿಜ್ಞೆ ಮಾಡುತ್ತೇನೆ. ವಂದನೆ.
ಈ ಕಾರ್ಯಕ್ರಮದಲ್ಲಿ ವಿಜಯಪುರ ವಲಯದ ಮೇಲ್ವಿಚಾರಕರಾದ ಹರೀಶ್ ಎಂಟಿ ಹಾಗೂ ಇಂಗ್ಲಿಷ್ ಶಿಕ್ಷಕರಾದ ರವಿ ಹಾಗೂ ಶಾಲೆಯ ಶಿಕ್ಷಕ ವೃಂದ, ಶಾಲಾ ಮಕ್ಕಳು ಈ ಸಂದರ್ಭದಲ್ಲಿ ಉಪಸ್ಥಿತಿಯಲ್ಲಿದ್ದರು. news karnataka ಒಂದು ಸಂಪಾದಕ, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ವರದಿ ಸೀತಾರಾಮ್.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.